ಶಿವಮೊಗ್ಗ ಜಿಲ್ಲೆಯ ಸಾಗರದ ಜೀವನ್ಮುಖಿ ಸಂಘಟನೆ ಹಾಗೂ ಭೀಮನಕೋಟೆಯ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘದ ಆಶ್ರಯದಲ್ಲಿ ಮಹಿಳಾ ಸ್ವಾವಲಂಬನೆಯನ್ನು ಬೆಂಬಲಿಸಿ ಅವ್ವ ಸಂತೆಯನ್ನು ಆಯೋಜಿಸಲಾಗಿತ್ತು. ಮಹಿಳಾ ಸಂಘಟನೆಗಳು ತಯಾರಿಸಿದ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಜೇನುತುಪ್ಪ, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಬಾಳೆನಾರಿನ ಉತ್ಪನ್ನ, ಖಾದಿ ಬಟ್ಟೆ, ಆಹಾರ ಉತ್ಪನ್ನ ಸೇರಿದಂತೆ ಬಗೆ ಬಗೆಯ ಉತ್ಪನ್ನಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನದೊಂದಿಗೆ ಜೀವನ್ಮುಖಿ ಸಂಘಟನೆಯ ಸಂಘಟಕರಾದ ಚೂಡಾಮಣಿ ರಾಮಚಂದ್ರ ನಾಲ್ಕು ವರ್ಷದಿಂದ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದು, ಮನೆಯಲ್ಲಿಯೇ ತಯಾರಿಸಿದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತಲುಪಿಸಿ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಉತ್ತೇಜನ ನೀಡಲಾಗುತ್ತಿದೆ ಎಂದರು.
ನಾವು ಮಾಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ನಾವು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಸಹಾಯ ನಿರೀಕ್ಷೆ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಸರ್ಕಾರದವರು ಹೆಚ್ಚು ಅವರು ನಮಗೆ ಮಹಿಳೆಯರ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆ ಕೊಡುವಂಥ ಕೆಲಸನ ಮಾಡ್ಕೊ ಅವಕಾಶ ಮಾಡಿಕೊಡ್ಬೇಕು.
ಫಲಾನುಭವಿ ಅಮೃತ ಕಾಕಲ್ ಕೇಂದ್ರ ಸರ್ಕಾರದ ಯೋಜನೆಯಾದ ಪಿಎಂ ಎಫ್ಎಂಇ ಯೋಜನೆಯಡಿ ಆಹಾರ ಉತ್ಪನ್ನಗಳ ತಯಾರಿಕೆಗಾಗಿ ಆರ್ಥಿಕ ಸಹಾಯ ಪಡೆದಿದ್ದು, ಇದರಿಂದ ಗಾಣದಲ್ಲಿ ತಯಾರಿಸಿದ ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ ತಯಾರು ಮಾಡಲಾಗುತ್ತಿದೆ. ಇದರ ಜೊತೆಗೆ ಬಗೆ ಬಗೆಯ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಸುಕೇಲಿ, ರಸಂ ಪೌಡ್ರು, ಸಾಂಬಾರು ಪುಡಿ ಇತ್ಯಾದಿಗಳನ್ನು ನಾನು ಮಾಡ್ತಾ ಇದ್ದೀನಿ. ಈಗ ನನಗೆ ಜೀವನ್ಮುಖಿ ಅವ್ವ ಸಂತೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಸಹಕರಿಸ್ತಾ ಇದೆ. ನಾವು ಅದರಲ್ಲಿ ವ್ಯಾಪಾರ ಮಾಡ್ತೀವಿ, ತುಂಬ ಹೆಲ್ಪ್ ಆಗ್ತಾ ಇದೆ ನಮಗೆ ಅದರಿಂದ, ಜೀವನ್ಮುಖಿಯಿಂದ.
ಇನ್ನೋರ್ವ ಫಲಾನುಭವಿ ಸೌದಾಮಿನಿ ಕೇಂದ್ರ ಸರ್ಕಾರದ ನೆರವು ಪಡೆದು ಆಹಾರ ಉತ್ಪನ್ನಗಳನ್ನು ತಯಾರಿಸಲಾಗಿದೆ. ಪ್ರತಿ ತಿಂಗಳು ಆಹಾರ ಮೇಳ ಆಯೋಜಿಸುವ ಮೂಲಕ ಮಾರುಕಟ್ಟೆ ನಿರ್ಮಿಸಿಕೊಡಲಾಗಿದೆ ಎಂದರು.
ಗಳನ್ನ ಮಾಡ್ತೀನಿ. ಇದೇ ಥರ ನಮ್ಮ ಅವ್ವ ಸಂತೆ ಏನು ಮಾ ಆಗ್ತಾ ಇದೆಯೋ ಅದೇ ಥರ ನಮಗೆ ರಾಜ್ಯ ಮಟ್ಟದಲ್ಲೂ ಆದರೆ ನಮ್ಮ ಮಹಿಳೆಯರಿಗೆ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ. ನಮ್ಮ ಉತ್ಪನ್ನಗಳು ಚೆನ್ನಾಗಿ ಮಾರಾಟ ಆಗಿ ನಾವು ಜೀವನ ಸಾಗಿಸ್ಲಿಕ್ಕೆ ಅನುಕೂಲ ಆಗುತ್ತೆ.
ತಯಾರಕರಾದ ಸ್ನೇಹ ಜೈನ್ ಸೌಂದರ್ಯವರ್ಧಕ ಉತ್ಪನ್ನಗಳನ್ನು ತಯಾರು ಮಾಡಿ ಅವುಗಳನ್ನು ಮಹಿಳೆಯರೇ ಮಾರಾಟ ಮಾಡಿದ್ದು, ಅವುಗಳಿಗೆ ಉತ್ತಮ ಮಾರುಕಟ್ಟೆ ದೊರೆಯುತ್ತಿದೆ ಎಂದು ಹೇಳಿದರು.
ಅಂತೀನಿ ಮಾರ್ಕೆಟು ಎಲ್ಲರೂ ಇದು ಇಲ್ಲಿ ಮಾರ್ಕೆಟಿಗೆ ಬಂದು ಒಳ್ಳೆ ನಮ್ಮ ಮಾಡೋ ಪ್ರಾಡಕ್ಟು ಬಂದು ಬೈ ಮಾಡಿ. ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ನಾನು ತಯಾರು ಮಾಡಿರೋದು. ಕರ್ಪೂರ ಸೋಪ್ ಆಗಿರಲಿ, ಪಿಗ್ಮೆಂಟೇಷನ್, ಪಿಂಪಲ್ಸ್, ಇಲ್ಲಿ ಎಲ್ಲ ಮಕ್ಕಳಿಗೆ ಪಿಂಪಲ್ಸ್ ಆಗುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಅದೇ ಥರ ಆರ್ಗ್ಯಾನಿಕ್ ಭಾಳಷ್ಟು ಪ್ರಾಡಕ್ಟ್, ತಿಂಡಿಗಳು, ಬ್ಯಾಗ್ಗಳು, ಬಟ್ಟೆಗಳು ಬಹಳಷ್ಟು ಮಾರ್ಕೆಟಲ್ಲಿ ಬಂದಿದೆ.
ಇನ್ನೋರ್ವ ತಯಾರಕರಾದ ಸುಮಾ ಸಿದ್ಧ ಆಹಾರಗಳಿಂದ ಜನರನ್ನು ದೂರವಿಡುವ ಉದ್ದೇಶದಿಂದ ದೇಶೀಯ ಆಹಾರ ಪದಾರ್ಥಗಳನ್ನು ತಯಾರಿಸಿ ಜನರನ್ನು ಆಕರ್ಷಿಸಲಾಗುತ್ತಿದೆ ಎಂದು ಹೇಳಿದರು.
ಬೇರೆಯವರಿಗೂ ಮಲೆನಾಡಿನ ಪದಾರ್ಥಗಳು ಇನ್ನೊಬ್ಬರಿಗೆ ಪರಿಚಯ ಆಗಲಿ, ನಾವು ಆರೋಗ್ಯಪೂರ್ಣವಾದಂತಹ ಮನೆಯಲ್ಲೇ ತಯಾರಿಸಿ ಒಳ್ಳೆಯ ಆರೋಗ್ಯವನ್ನು ಹೊಂದುವಂತಹ ಆಹಾರಗಳನ್ನು ಪರಿಚಯಿಸುವುದು ಹಾಗೂ ನಮ್ಮಲ್ಲಿರುವ ಪ್ರತಿಭೆಗಳನ್ನು ಹೊರಗೆ ಹಾಕುವುದಕ್ಕೋಸ್ಕರ ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸುತ್ತಿದ್ದೀವಿ.